ಮೊನ್ನೆ ತಾನೇ ಸುದ್ದಿ ಮಾಡಿದ್ದ ಹಿಡಕಲ್ ಗ್ರಾಮ ಪಂಚಾಯಿತಿ ಬಗ್ಗೆ ಸೋತೆ ಬಿತ್ತರಿಸೋದಕ್ಕೆ ಮಾಹಿತಿ ಕೊಟ್ಟ ಗ್ರಾಮಸ್ಥರ ಮೇಲೆ ಗುಂಡಾವರ್ತನೆ ತೋಡಿದ ಹಿಡಕಲ್ ಗ್ರಾಮ ಪಂಚಾಯಿತಿ ಸದಸ್ಯ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಿಡಕಲ್ ಗ್ರಾಮ ಹಿಡಕಲ್ ಗ್ರಾಮದ ಸೋರಣ್ಣನವರ ತೋಟದ ಚೆನ್ನದಾಸರ ಕಾಲೋನಿಯ ಗ್ರಾಮ ಪಂಚಾಯಿತಿ ವಾರ್ಡ್ ನಂಬರ್ ಐದರ ಸದಸ್ಯ ಯಲ್ಲಪ್ಪ ಮಾರುತಿ ಸಣ್ಣಕ್ಕಿನವರ್ ಅದೇ ವಾರ್ಡಿನ ವ್ಯಕ್ತಿಯೊಬ್ಬ ತನ್ನ ವಾರ್ಡಿನ ಜನರಿಗೆ ಕುಡಿಯಲು ನೀರು ಮತ್ತು ಇತರೆ ಸೌಲಭ್ಯಗಳು ದೊರೆಯದಿದ್ದಾಗ ಸಮಸ್ಯೆ ಹೇಳಲು ಪಂಚಾಯಿತಿಗೆ ಹೋದ ಕಾರಣಕ್ಕೆ ಅವರಿಗೆ ಅವಾಚ್ಯ ಪದಗಳಿಂದ ನಿಂದಿಸಿ ಗುಂಡಾವರ್ತನೆ ತೋರಿದ್ದಾನೆ. ಹಾಗಾದ್ರೆ ಪಂಚಾಯಿತಿ ಸದಸ್ಯನಾಗುವುದು ಯಾವ ಕಾರಣಕ್ಕೆ? ಜನರ ಸಮಸ್ಯೆಗೆ ಸ್ಪಂದಿಸದ ಈ ಸದಸ್ಯನನ್ನ ಸದಸ್ಯತ್ವದಿಂದ ಅನರ್ಹಗೊಳಿಸಬೇಕು.
ಅವನ ಎಲ್ಲಿ ಆತ ಬಿಡ್ತಾನೆ. ಏ ಬಾ, ಚಪ್ಪಲ್ ತಗೋ, ಚಪ್ಪಲ್ ತಗೋ.
ಹಾ, ಬಡಿ ಬಿಡ್ಲಾ, ಏ ಬಡ್ಲಾ, ಬಡಿ ಬಡಿ.
ಏ ಚಪ್ಪಲ್ ತಗೋ, ಏ ಚಪ್ಪಲ್ ತಗೋರಿ ನೀವು, ಚಪ್ಪಲ್ ತಗೋ.
ಜೋಗ್ತಿ ಜೋಗ್ತಿ ಮಗನ ಯಾಕ? ಜೋಗ್ತಿ ಮಗನ ಇವ ಅಂದ್ಲ ಈಗ ಅಂದ, ಈಗ ಈಗ ಅಂದ್ಲ ಇವ ಜೋಗ್ತಿ ಮಗನ ಅಂದ್ಲ, ಜೋಗ್ತಿ ಮಗನ ಇವ ಅಂದ್ಲ ಈಗ.
ಏ ಯಾವ ಅಂದ ಮಗನ? ಇವ್ರ ಅಂದೆ ನಿನ್ನ ಅವನ ಯಾರೋ ಅಂದಿಲ್ಲ ಬಸ್ರ ಮಗನ, ಯಾರೋ ಅಂದಿಲ್ಲ. ಚಪ್ಪಲ್ ತಗೋ. ಏ ನಿನ್ನ ಅವನ ಯಾರೋ ಅಂದಿಲ್ಲ ಮಗನ, ನೀನ ಅಂದೆ ನಿನ್ನ ಅವನ.
ಏ ಜೋಗ್ತಿ ಮಕ್ಕಳ, ಈಗ ಜೋಗ್ತಿ ಮಗನ ಅಂತ ಅಂದು ಆದ್ಲ ಗಾಡಿ ಮ್ಯಾಗ ಜೋಗ್ತಿ ಮಗನ, ಜೋಗ್ತಿ ಮಗನ ಅಂತಾನಿಲ್ಲ,
ಏ ಚಪ್ಪಲ್ ತಗೋ. ಇವನು ಇಬ್ರು ಮಕ್ಕಳ ಇವ್ರು ಅವನ್ ತೊಲಾಗ್ತಾರ ಇವ್ರಿಬ್ರು. ಏ ಬಾ.
ಜೋಗ್ತಿ ಮಗನ ಅಂತ ಅಂದಾನ ಇಲ್ಲಿ. ನೀ ಯಾವ ದೇವ್ರ ಬರ್ತಾನೆ ಬರ್ತಾನ ನೋಡಲ್ಲ, ನೋಡಲ್ಲ ಈ ಜೋಗ್ತಿ ಮಗನ ಅವ ಈಗ ಈ ಜೋಗ್ತಿ ಮಗನ ಮತ್ತೆ ಜೋಗ್ತಿ ಮಗನ ಅಂತ ಯಾಕಂದ ಅವ?
ಏ ಜೋಗ್ತಿ ಮಗನ ನೀ ಅಂದೋ ನಮ್ಮನ, ಇವ್ರು ಎಲ್ಲಾರು ಅದಾರ ಮಗನ. ಜೋಗ್ತಿ ಮಾಡ್ದ ನಮ್ಮನ ನೀ ಅಂದೆ. ಚಪ್ಪ ಎಲ್ಲೇ ಮಗನ ಆತಾನ. ಏ ಚಪ್ಪಲ್ ತಗೋ.
ಹೌದು, ಮತ್ತೆ ಜೋಗ್ತಿ ಮಗನ ಅಂದವ, ಜೋಗ್ತಿ ಮಗನ ಮೊದ್ಲು ಯಾಕಂದವ?
ಏ ಅಂದಿಲ್ಲ ಮಕ್ಕ ಇವಾಗ. ಏ ಯಾವ ಅಂದ ನಿನ್ನ ಅವನ?
ನೀನಂದ್ಲ?
ಏ ಅಂದಿಲ್ಲ ಜೋಗ್ತಿ ಮಗನ,
ಹಾ ಹಾ ಹಾ
ನಾವೇನ್ ಅಂದಿಲ್ಲ, ಏನ್ ಬೇಯ್ತಿ
ಅಂದಿಲ್ಲ ಬೋಸರಿ ಮಗನ.
ಹಾ ಹಾ ಓಕೆ ಹಾ
ನೀ ವಿಡಿಯೋ ಮಾಡ್ಕೊ ಮಗನ, ನಡೆಯಲಿ ಸಿಪಾಯಿಗೆ ಕಂಪ್ಲೇಂಟ್ ಮಾಡಿ ಬಂದೇನೆ.
ನಡಿ ಹೋಗ ಹೋಗೋನು ಈಗ.
ಏ ಮಾಡಿ ಬಂದ ನೋಡಿ.
ಹಾ ಏ ಮಾಡ್ದೆ ಮಾಡ್ತಾರೆ.
ನೀ ಏನೇನ್ ಬೈತಿ ಎಲ್ಲ ಎಲ್ಲ ನಾವು ವಿಡಿಯೋ ಮಾಡ್ಕೊಂಡಿರ್ತೈತಿ. ನೀ ಏನ್ ದೊಡ್ಡ ನೀ ಮೆಂಬರ್ ಇದ್ರೆ ಏನ್ ದೊಡ್ಡ ಮಿನಿಸ್ಟರ್ ಅಲ್ಲ.
ನೀ ಮಾಡ್ಕೊ ನಿನ್ನ ಅವನ, ನಿನ್ನ ಅವನ ಬೋಸರಿ ಮಗನ.
ಹಾ ಬೇ, ನೀ ಏನ್ ಬೈತಿ ಬೇ, ನೀ ಏನ್ ಬೈತಿ ಬೇ,
ಅಯ್ಯ
ಈಗ ಎಲ್ಲ ಬೈತಾರ ಮಗನ.
ಬೇಯೋ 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 ಬೇಯೋ.
ಇವ ನನ್ನ ಜೊತೆ ಮಗಳಿಬ್ರು
ಹಾ ಬೇ ಬೇ ಬೇ, ಏನ್ ಬೇಯ್ದಿಲ್ದ ನಾವು ಸುಮ್ಮ ನಮ್ ನೋಡಿ ಏನ್ ಮಾತಾಡ್ತೀರ
ಪಾಡ್ಯಾರ ಅವ್ರ. ಈಗ ಸಿಪೆ ಸಾಬ್ರಿ ಹೇಳ್ರಿ, ಇವ್ರ ಅವ್ ಪೊಲೀಸಿನ ತಮ್ಮ ಮಕ್ಳು ಇಲ್ಲ, ನಾವ ಹೆಣ್ಮಕ್ಳು ಕರ್ಕೊಂಡು ಹೋಗಿದ್ದಾಗ ಎಲ್ಲೇ ಮಗನ ಅಂತಾಳೆ. ಬೇಕಾದ್ರ ಮಕ್ಳು ಇವ್ರಿಬ್ರು ಮತ್ತ ಏನ್ರಿ. ಈಗ ಸಿಪೆ ಸಾಬ್ರಿ ಅರ್ಜೆಂಟ್ ಫೋನ್ ಹಚ್ರಿ ಈಗ. ಮಕ್ಕಳು ಮತ್ತೆ ವಿಡಿಯೋ ಮಾಡ್ಕೊಳಕತ್ತಾರ ಇವ್ರು ಅವನ ಮಾಡ್ತಾರ ನೀನು ಅವನ ಮಗನ.
ಅಲ್ಲ. ನೀ ಬೇದಲ್ಲ, ನೀ ಬೇದಿಲ್ಲ ವಿಡಿಯೋ.
ನೀ ಬೈಲ ಮತ್ತ ನೀ ಬಡ್ಯಾಕ ಬಂದದಿ, ಇಳ್ದ ಇಳ್ದ ಬೂಟ್ಲ ಬೂಟ್ಲ ಬರ್ತಾನ ಅದ ಅನ್ನತ್ತದಿ ಬಾಲ ಮತ್ತೆ ಡೈರೆಕ್ಟ್ ಈ ಹೋಗೋಣ ಇಲ್ಲ ಅದ ಇರ್ಲಿ, ನಾವು ನಿತ್ತವ್ರ ಬಂದು ಬೂಟ್ಲ ಬಡ್ಯಾಕ ಬರ್ತೀವಿ.
ಮಗ ಮಗನ ನೀನು ನೀನು ಏ ಅಲ್ಲಿ ಬಾ, ಅಲ್ಲಿ ಸಿ ಪಿ ಆಫೀಸ್ನಾಗ ಐತಿ ಮಗನ.
ನೀ ಬಾಲ ಬಡಿಲ, ನೀ ಬೂಟ್ಲ ಬಡ್ಯಾಕ ಬಂದಿಲ್ಲ ಇಳ್ದ. ಹಾ ನೀ ಬೂಟ್ಲ ಇಳ್ದ ಗಾಡಿ ತರ ಬಡ್ಯಾಕ ಬಂದಿಲ್ಲ.
ಏನ
ಹಾ ಹೌದಲ್ಲ?
ಅದು ಎಲ್ಲ ಬರ್ತೈತ್ರಿ.
ಹಾ ಬೇಲ ಮತ್ತ ಬೇ ಬಡಿಲ, ಏ ಬಡಿಲ ಮತ್ತ ನೀ ಬಡಿಲ ಪಾಪ ಯಾಕೆ ಬಡಿಲ ಮತ್ತೆ? ಬೂಟ ಬೂಟ್ ತಗೊಂಡ್ ಬಿಡಾಕ ಬರ್ತೀಯ ಜೋಗ್ತಿ ಮ ಇಲ್ಲ ಸುಮ್ಮ ಹೋಗೋದು ಬಿಟ್ಟು ಜೋಗ್ತಿ ಮಗನ ಆತಾನ, ಸುಮ್ಮ ಹೋಗೋದು ಬಿಟ್ಟು ಜೋಗ್ತಿ ಮಗನ ಆತಾನು. ಮೊದಲು ಯಾವ ಜೋಗ್ತಿ ಮಗನ ಆತಾಳ ಮತ್ತೆ ಸುಮ್ಮ ಹೋಗೋದು ಬಿಟ್ಟು ಜೋಗ್ತಿ ಇಲ್ಲ ಹೋಗುದ್ನಾಗ ಏ ಜೋಗ್ತಿ ಮಕ್ಕಳ ಆಯ್ತು ಹೋಗಿ ಆತಾನ್ರಿ. ಹಾ.